Praise the Lord. Greetings to you all in the name of our Lord and Savior Jesus Christ. Today's Bible verse, Leviticus chapter 26, verse 13. The Lord your God brought you out of Egypt so that you would no longer be slaves. I broke the power that held you down and I let you walk with your head held high. ಯಾಜಕಕಾಂಡ 26ನೇ ಅಧ್ಯಾಯ 13ನೇ ವಚನ. ನೀವು ಐಗುಪ್ತರಿಗೆ ದಾಸರಾಗಿರಬಾರದೆಂದು ನಿಮ್ಮನ್ನು ಅವರ ದೇಶದೊಳಗಿಂದ ಬರಮಾಡಿದ ನಿಮ್ಮ ದೇವರಾದ ಯೆಹೋವನು ನಾನೇ. ನಿಮ್ಮನ್ನು ಕುಗ್ಗಿಸಿದ ನೊಗವನ್ನು ಮುರಿದು ನೀವು ನೆಟ್ಟಗೆ ನಿಂತು ನಡೆಯುವಂತೆ ಮಾಡಿದೆನಲ್ಲವೇ. ಇವತ್ತಿನ ಈ ವಾಕ್ಯದಲ್ಲಿ ದೇವರು ನಮಗೆ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ. ಏನೆಂದರೆ, ನಾವು ನೆಟ್ಟಗೆ ನಡೆಯುವಂತೆ ಮಾಡುತ್ತಾರೆ ಎಂಬುದಾಗಿ. ನಮ್ಮ ದೇವರಾದ ಯೆಹೋವನು ನಾವು ನೆಟ್ಟಗೆ ನಡೆಯುವಂತೆ ನಮ್ಮ ಮೇಲೆ ಕೃಪೆಯನ್ನು ತೋರಿಸುವಂಥವರಾಗಿದ್ದಾರೆ. ಇಲ್ಲಿ ಇಸ್ರಾಯೇಲರು ಐಗುಪ್ತರ ದಾಸತ್ವದಲ್ಲಿದ್ದರು. ಇಸ್ರಾಯೇಲರು ದಾಸರಾಗಿರುವುದು ಬೇಡ ಎಂಬುದಾಗಿಯೇ ಯೆಹೋವ ದೇವರು ಇಸ್ರಾಯೇಲರನ್ನ ಐಗುಪ್ತರಿಂದ ಬಿಡುಗಡೆ ಮಾಡಿ ಹಾಲು ಜೇನು ಹರಿಯುವಂತಹ ಕಾನಾನ್ ದೇಶಕ್ಕೆ ಬರಮಾಡಿದರು. ಪ್ರಿಯರೇ, ಇಲ್ಲಿ ನಾನು ನಿಮ್ಮನ್ನು ನೆಟ್ಟಗೆ ನಡೆಯುವಂತೆ ಮಾಡುವೆನು ಎಂಬುದಾಗಿ ದೇವರು ನಮಗೆ ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ಅನೇಕರು ದಾಸರಾಗಿರುತ್ತಾರೆ ಅಥವಾ ತಮ್ಮ ಜೀವನದಲ್ಲಿ ಸೋಲನ್ನು ಅನುಭವಿಸುವಂಥವರಾಗಿರುತ್ತಾರೆ. ಆದುದರಿಂದ ಅವರು ಯಾವಾಗಲೂ ತಲೆ ಬಗ್ಗಿಸಿಯೇ ನಡೆಯುವಂಥವರಾಗಿದ್ದಾರೆ. ಆದರೆ ಯಾರು ಬಿಡುಗಡೆ ಹೊಂದಿದವರಾಗಿರುತ್ತಾರೋ, ಯಾರು ಸ್ವತಂತ್ರವುಳ್ಳವರಾಗಿರುತ್ತಾರೋ, ಯಾರು ಜಯ ಗಳಿಸಿದಂಥವರಿರ್ತಾರೋ ಅಂಥವರು ಯಾವಾಗಲೂ ತಲೆ ಎತ್ತಿ ನಡೆಯುವಂಥವರಾಗಿದ್ದಾರೆ. ಇವತ್ತಿನ ದಿವಸದಲ್ಲಿ ಈ ಲೋಕದಲ್ಲಿ ನಾವು ನೋಡುವುದಾದರೆ, ಈ ಲೋಕದಲ್ಲಿ ಜೀವಿಸುವಂತಹ ಜನರಿಗೆ ಅವರ ಮುಖದಲ್ಲಿ ಕಳೆಯೇ ಇರುವುದಿಲ್ಲ. ಅವರು ಯಾವಾಗಲೂ ದುಃಖದಿಂದ ತುಂಬಿದಂಥವರಾಗಿರುತ್ತಾರೆ, ಯಾವುದೋ ಒಂದು ಸಮಸ್ಯೆಗಳಿಗೆ ಈಡಾಗಿದಂಥವರಾಗಿರುತ್ತಾರೆ. ಆದ್ದರಿಂದ ಯಾವಾಗಲೂ ತಲೆಯನ್ನು ಬಗ್ಗಿಸಿಯೇ ನಡೆಯುವಂಥವರಾಗಿದ್ದಾರೆ. ಆದರೆ ನನ್ನ ಪ್ರಿಯ ದೇವಜನರೇ, ದೇವರು ಇವತ್ತು ನಿನಗೆ ಹೇಳ್ತಾ ಇದ್ದಾರೆ, ನೀನು ನೆಟ್ಟಗೆ ನಿಂತು ನಡೆಯುವಂತೆ ಮಾಡುವೆನೆಂಬುದಾಗಿ. ನಿನ್ನ ಜೀವಿತದಲ್ಲಿ ಇನ್ನು ಮುಂದೆ ಯಾವ ಸಮಸ್ಯೆಗಳು ಇರುವುದಿಲ್ಲ. ನಿನ್ನ ತಲೆ ಬಾಗಿಸಿಕೊಂಡು ನೀನು ನಡೆಯುವಂತಹ ಪ್ರಸಂಗ ಬರುವುದಿಲ್ಲ. ಯಾಕೆಂದರೆ ಜಯ ಗಳಿಸಿದಂಥ ಯೆಹೋವ ದೇವರು ನಿನ್ನೊಂದಿಗಿದ್ದಾರೆ. ನೀನು ನಿನ್ನ ಬಂಧು ಬಳಗದವರ ಮುಂದೆ, ನಿನ್ನ ಅಕ್ಕಪಕ್ಕದವರ ಮುಂದೆ, ನಿನ್ನನ್ನು ಹೀಯಾಳಿಸಿದವರ ಮುಂದೆ, ನಿನ್ನ ಶತ್ರುಗಳ ಮುಂದೆ ತಲೆ ಎತ್ತಿ ನಡೆಯುವಂತೆ ದೇವರು ಇಂದು ನಿನಗೆ ಮಾಡಲಿಕ್ಕಿದ್ದಾರೆ ಪ್ರಿಯರೇ. ಯಾಕಂದರೆ ನನ್ನ ನಿನ್ನ ಪಾಪದಿಂದಾಗಿಯೇ, ನನ್ನ ನಿನ್ನ ಶಾಪದಿಂದಾಗಿ, ನನ್ನ ನಿನ್ನ ವ್ಯಾಧಿಯಿಂದಾಗಿ ನಮ್ಮ ಮೇಲೆ ಬರ್ತಕ್ಕಂಥ ಆ ನೊಗವನ್ನು ದೇವರು ಶಿಲುಬೆಯಲ್ಲಿ ಮುರಿದು ಹಾಕಿದ್ದಾರೆ. ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ರಕ್ತವನ್ನು ಸುರಿಸಿ ಜಯವನ್ನು ಗಳಿಸಿದ್ದಾರೆ. ಆದುದರಿಂದ ನಾವು ಬಿಡುಗಡೆ ಹೊಂದಿದ್ದೇವೆ. ಇನ್ನು ಮುಂದೆ ನಾವು ತಲೆ ಎತ್ತಿ ನಡೆಯುವಂಥವರಾಗಿದ್ದೇವೆ. ನನ್ನ ಪ್ರಿಯ ದೇವ ಮಕ್ಕಳೇ, ಕರ್ತನು ಇವತ್ತು ನಮಗೆ ಕೊಡ್ತಕ್ಕಂಥ ವಾಗ್ದಾನದ ವಾಕ್ಯ ನೀವು ನೆಟ್ಟಗೆ ನಿಂತು ತಲೆ ಎತ್ತಿ ನಡೆಯುವಿರಿ ಎಂಬುದಾಗಿ ಕೀರ್ತನೆ 23ರಲ್ಲಿ ನಾವು ನೋಡ್ತೇವೆ. ಶತ್ರುಗಳ ಮುಂದೆ ನಿಮ್ಮ ತಲೆ ಎತ್ತುವಂತೆ ದೇವರು ಮಾಡ್ತಾರೆ ಎಂಬುದಾಗಿ ಅರಸನಾದ ದಾವೀದನಲ್ಲಿ ಹೇಳ್ತಾನೆ. ವೈರಿಗಳ ಮುಂದೆ ನಿನಗೋಸ್ಕರ ದೇವರು ಔತಣವನ್ನು ಸಿದ್ಧಪಡಿಸುವಂಥವರಾಗಿದ್ದಾರೆ. ನಿನ್ನ ತಲೆಗೆ ತೈಲವನ್ನು ಹಚ್ಚಿಸುವಂಥವರಾಗಿದ್ದಾರೆ. ನಿನ್ನ ಪಾತ್ರೆ ಯಾವಾಗಲೂ ತುಂಬಿ ಹೊರಸೂಸುವಂತೆ ದೇವರು ಮಾಡಲಿಕ್ಕಿದ್ದಾರೆ. ಆದ್ದರಿಂದ ಈ ವಾಗ್ದಾನದ ವಾಕ್ಯವನ್ನು ಗಟ್ಟಿಯಾಗಿ ಹಿಡಿದುಕೋ. ಇನ್ನು ಮುಂದೆ ಯಾವ ವಿಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸುತ್ತಾ ಸಂತೋಷವಾಗಿರು. ದೇವರು ಖಂಡಿತವಾಗಿಯೂ ನೀನು ನೆಟ್ಟಗೆ ನಿಂತು ನಡೆಯುವಂತೆ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನೇ, ನಿನಗೆ ಸ್ತೋತ್ರಪ್ಪ. ನೀನು ನಮ್ಮ ಜೀವಿತದಲ್ಲಿ ವಾಗ್ದಾನಗಳನ್ನು ಕೊಟ್ಟು ನೆರವೇರಿಸುವಂಥ ದೇವರು ಕರ್ತನೆ, ಅದಕ್ಕಾಗಿ ಸ್ತೋತ್ರ. ಇಂದು ನೀವು ಕೊಟ್ಟಿರುವ ವಾಗ್ದಾನದ ವಾಕ್ಯಕ್ಕೋಸ್ಕರ ವಂದನೆ ಸಲ್ಲಿಸ್ತೇವೆ ಸ್ವಾಮಿ. ನೀವು ನೆಟ್ಟಗೆ ನಿಂತು ನಡೆಯುವಂತೆ ಮಾಡಿದೆನಲ್ಲವೇ ಎಂದು ಅಂದು ಇಸ್ರಾಯೇಲರಿಗೆ ಹೇಳಿದ ಹಾಗೆ ದೇವಾ, ಇವತ್ತು ನೀವು ನಮಗೆ ಹೇಳ್ತಾ ಇದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ನಾವೆಲ್ಲರೂ ನೆಟ್ಟಗೆ ನಿಂತು ನಡೆಯುವಂತೆ, ತಲೆ ಎತ್ತಿ ನಡೆಯುವಂತೆ ನೀನು ಮಾಡುವಂಥ ದೇವರಪ್ಪ. ನೀವು ನಮ್ಮನ್ನ ಮೇಲನವರಾಗುವಂತೆ ಮಾಡುವಂಥ ದೇವರಪ್ಪ. ನಮ್ಮನ್ನ ಬಾಲವನ್ನಾಗಿ ಮಾಡದೆ ತಲೆಯನ್ನಾಗಿ ಮಾಡಿದಂಥ ದೇವರು ನೀನಾಗಿದ್ಯಪ್ಪ. ನಿನಗೆ ಸ್ತೋತ್ರ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ತಂದೆ. ಅನೇಕರು ನಾನಾ ವಿಧವಾದ ಸಮಸ್ಯೆಗಳಿಗೆ ಈಡಾಗಿ ತಲೆಬಾಗಿದವರಾಗಿ ನಡೆಯುತ್ತಾ ಇದ್ದಾರೆ ಕರ್ತನೆ. ಅದಕ್ಕಾಗಿ ದೇವ, ಅಂಥವರನ್ನ ನಿನ್ನ ಮುಂದೆ ಜ್ಞಾಪಿಸ್ತೇನೆ ಕರ್ತನೆ. ಅವರ ಸಮಸ್ಯೆಗಳಿಂದ ಬಿಡುಗಡೆ ಕೊಡು ದೇವ. ಎಲ್ಲವನ್ನ ಜಯಗಳಿಸಿದಂಥ ದೇವರು ನೀನಪ್ಪ. ನೀನವರ ಜೊತೆಗಿದ್ದು ಇನ್ನು ಮುಂದೆ ಅವರು ಯಾವತ್ತೂ ತಲೆಬಾಗಿ ನಡೆಯದಂತೆ ನೆಟ್ಟಗೆ ನಿಂತು ತಲೆ ಎತ್ತಿ ನಡೆಯುವಂತೆ ಕೃಪೆ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.